ರೆಸ್ಪೆಕ್ಟ್ ಅಂದ್ರೆ ಮರ್ಯಾದೆ. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು.
ಓಕೆ.
ಲೋ ರಘು ಅಂದ್ರೆ ರೆಸ್ಪೆಕ್ಟ್ ಅಲ್ಲ ಅದು.
ಕೂತ್ಗಳಲ್ಲಿ
ರಘು ಸರ್ ಅಂದ್ರೆ ಒಂದು ರೆಸ್ಪೆಕ್ಟ್.
ಕ್ಲಾಸ್ ಆಚೆ ಹೋಗು.
ಖತಮ್.
ಇನ್ಯಾವ ಗಲಾಟೆ ಮಾಡ್ಬೇಕು ಅಂತ ಇದ್ದೀರಾ? ನಮ್ಮ ತಂದೆ ತಾಯಿ ಬಗ್ಗೆ ಮಾತಾಡ್ತಾ ಇದ್ದೆ.
ಸಮझ रहे हो? समझ रहे हो आप?
ಮಾತಾಡೋದು ನೀವ್ಯಾರು ಸರ್? ನೀವ್ಯಾರು?
रुको जरा, सबर.
ನಾನು ಸಾರಿ ಸರ್.
ರೆಸ್ಪೆಕ್ಟ್ ಬಂದ್ಬಿಡುತ್ತೆ ನಮ್ಮ ತಂದೆ ತಾಯಿ ಮೇಲೆ.
ಮತ್ತ್ ನನ್ನಿಂದ ಹೆಂಗ್ ಕೇಳ್ತಾ ಇದೀರಾ ನೀವು?
ನೀವು ಗಿಲ್ಲಿ ತರ ಕೂಡುದು.
ನಿಮಗೆ ಮೋಟಿವೇಶನ್ ಇಲ್ಲಿ ನೋಡಿ, ನೀವು
ಆಚೆ.
ಬೇಕಂದ್ರೆ
ಆಚೆ.
ಅವ್ನ ಯಾಕೆ ಇಟ್ಕೊಂಡಿದ್ರ? ಫೀಸ್ ಕಟ್ತಾನೆ ಅಂತ ಪ್ರಿನ್ಸಿ ಸರ್.
ಮರ್ಯಾದೆ, ಗೌರವ.
ಯಾರು ಅವರ ನನ್ನ ಆಚೆನೆ ಬಿಡಿ.
ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಮಲ್ಲಮ್ಮ ಮತ್ತೆ ರಕ್ಷಿತಾ.
ಆಗಿರೋದ್ರಿಂದ.
ಅಂದ್ರೆ ಫೇಲ್ ಆಗಿ ಫೇಲ್ ಆಗ.